ಅಯ್ಯೋ, ಎಲ್ಲಿಂದೆಲ್ಲ ಇಟ್ಟು ಹೋಗ್ಯಾರ ನೋಡು ಪೈಪ. ಕೆಲಸ ಮಾಡೋದೇ ತಡ, ಟೈಮ್ ಆಯ್ತಂದ್ರೆ ಓಡ್ ಹೋತಾರ ನೋಡು. ಇಷ್ಟು ಪೈಪ್ ಅದು ತೆಗೆದಿಟ್ಟು ಹೋಗ್ಬಾರ್ದ ಇವರು, ಎಲ್ಲಿಂದಲೇ ಇಟ್ಟು ಹೋತಾರ. ಈಗೆಲ್ಲ ನಾನು ಮಡಚಿ ರೆಡಿ ಮಾಡಿಡಬೇಕೀಗ, ಸಾಕಾಗ್ಯದ ನೋಡು. ಏನ್ ಲತಾ, ಮನಿ ಕಟ್ಟ ಜೋರ್ ನಡ್ದದ? ನೀರ್ ಹೊಡೆದೇ ಹೊಡೆಯೋದು, ಪೈಪ್ ತೆಗೆಯೋದೇ ತೆಗೆಯೋದು, ಕೆಲಸ ಜೋರ್ ನಡ್ದದ. ಮನಿ ಬಾರಿ ಕಟ್ಲತ್ತೀರಿ, ಎಲ್ಲ ಹೊಸ ಸಿಸ್ಟಮೆಟಿಕ್ ಕಟ್ಟಕತ್ತೀರಿ. ಏನ್ ಮಾಡ್ಬೇಕು ಗಿರಿಜಕ್ಕ, ಮತ್ತ ಮನಿ ಕಟ್ಲಾಗತ್ತಿದೇವು, ಹೊಸ ಸಿಸ್ಟಮೇ ಕಟ್ಟದ್ರಾಯ್ತು. ಎಲ್ಲ ಈಗಿನ ಸಿಸ್ಟಮೇ ಕಟ್ಲಾಗತ್ತಾರ, ನಾವು ಬಿ ಹಿಂಗೆ ಕಟ್ಲಾಗತ್ತಿದೇವು. ಮನಿ ಖರ್ಚ ಏನ್ ಥೋಡೆ ಅದ ಏನು ಮನಿ ಕಟ್ಲಕ್ಕ? ಅವ್ವ ಕೇಳಬೇಡ ನೀ, ಮನಿಗೆ ಎಷ್ಟು ರೊಕ್ಕ ತಂದು ಇಟ್ರು ಬಿ ಸರಿನೇ ಹೋಗಲ್ಲಾಗ್ಯಾವ. ಆ ಉಸುಕ, ಆ ಸಿಮೆಂಟ, ಆ ರೇತಿ, ಅಯ್ಯವ್ವ ಕೇಳೇ ಬೇಡ. ಅದು ಆಯ್ತು ಇದು ಆಯ್ತು, ಕಟ್ಟಿಲ್ಲದಂಗೆ ರೊಕ್ಕ ಹೋಗೋದೇ ಹೋಗೋದು. ಏಸ್ ರೊಕ್ಕ ತಂದಿಡ್ಬೇಕು ಯವ್ವ ಗಿರ್ಜಕ್ಕ, ಅನ್ನ ಅರ್ಧ ಮನಿ ಆಗಿಲ್ಲ, ರೊಕ್ಕನೇ ಖಾಲಿ ಆಗ್ಯಾವ. ಯಾ ಮನಿ ಕಟ್ಟದಂದ್ರೆ ಹಂಗೆ ತಗೋಲತ್ತ, ಏಸ್ ರೊಕ್ಕ ಇದ್ರ ಬಿ ಸರಿ ಹೋಗಲ್ಲ. ನಾವು ಇಷ್ಟು ಹೋತಾವಂದ್ರೆ ಅದಕ್ಕಿಂತ ಡಬಲ್ ಹೋತಾವೆ ಖರೆ, ಕಡಿಮೆ ಹೋಗಲ್ಲ. ಹೇಳಿಲ್ಲ ಹಿಂದಕಿನ ಹಿರಿಯರು, ಮನಿ ಕಟ್ ನೋಡು, ಮದಿ ಮಾಡಿ ನೋಡು ಅಂತ ಸುಮ್ಮನೆ ಹೇಳ್ಯಾರ ಅವ್ರ ಹಿಂದಿನ ಹಿರಿಯರು. ಅವ್ರು ಹೇಳ್ದಂಗೆ ಅದ ಯವ್ವ ಎಲ್ಲ. ಐನ್ ನೋಡಿ ಶಾಂತಕ್ಕ, ನೀ ಹೇಳಿದ ಖರೆ ಅದ ನೋಡಿ ಶಾಂತಕ್ಕ. ಎರಡು ರೂಮ್ ಕಟ್ಲಾಗತ್ತಿದೇವು ಅಂದ್ರ ಭಾಳ ಖರ್ಚ ಹೊಂಟಾವ ನೋಡಿ ಶಾಂತಕ್ಕ. ಎರಡು ರೂಮಿಗೆ ದಮ್ಮಿಗೆ ಬಂದೆ ಶಾಂತಕ್ಕ ನಾವು. ಅಯ್ಯವ್ವ, ಮನೆ ಕಟ್ಟೋದು ಭಾಳ ಹೈರಾಣ ನೋಡಿ ಶಾಂತಕ್ಕ. ಏನು ಈ ಕಡೆ ನಡೆದಿರಲ್ಲ, ಪಾರಕನ ಮನೆ ನಡೆದ್ರೆ ನೀವು? ಹ್ಞೂ ರೇ ವಾಲತ, ಪಾರಕನ ಮನೆಗೆ ನಡೆದಿದ್ದೇವೆ. 2-3 ದಿನ ಆಯ್ತಕಿ ಸಿಕ್ಕಿಲ್ಲ. ಆಕಿ ಬರ್ಲಿಲ್ಲ ಅಂದ್ರ ಮನ್ಸಿಗೆ ಸಮಾಧಾನ ಇರಲ್ಲ, ಮಾತಾಡ್ಲಿಲ್ಲ ಅಂದ್ರ. ಆಕಿ ಏನು ಬಂದಿಲ್ಲ ಒಟ, ಏನೋ ಬೋರ್ ಹುಡಿಸ್ತಾಳತೆ ಅಂದಂಗಿತ್ತು, ನೀರು ಬಿದ್ದಾವ ಏನು ಮಾಡ್ಯಾವ ಅಂತ ನಾವೇ ಕೇಳ್ಕೊಂಬರಕ್ ನಡೆದಿದ್ದೆವು. ಐ ಗಿರ್ಜಿ ಶಾಂತಕ್ಕ, ಇಲ್ಲಿದ್ದೀರೇನು ನೀವಿಬ್ರು? ನಿಮ್ಮ ಮನೆಗೆ ಹೋಗಿ ಬಂದ, ನೀವು ಅಲ್ಲೇ ಇದ್ದೀರೇನು ಅಂತ ಹೇಳಿ ಮತ್ತೆ ಗೌಡ್ರಿಗೆ ಕೇಳ್ದ, ಗೌಡ್ರು ಹೇಳಿದ್ರು ನಿಮ್ಮ ಮನೆ ಕಡೆಗೆ ಹೋಗ್ಯಾರ ನೋಡತ್ತೆ ಅನ್ನೋದು, ಮತ್ತೆ ಈ ಕಡೆ ಬಂದನ. ಐ ನೋಡಿ ಪಾರಕ, ನಾ ನಿಮ್ಮ ಮನೆಗೆ ಹೊಂಟಿದೆವು, ನಿನ್ನೇನೋ ನೀರು ಬೋರ್ ಹುಡ್ಸಕ್ ಹೋಗಿದ್ರಿ ಅಂತ, ನೀರು ಗೀರು ಬಿದ್ದಾವೇನೋ ಅಂತ ಕೇಳಕ್ ನಾವು ಹೊಂಟಿದೆವು. ನೀನೇ ಎದ್ರ ಭೇಟಿ ಅದಲ್ಲ, ಹೆಂಗ ನೀನು ಬೋರ್ ಹುಡಿಸಿದ್ರಲ್ಲ, ನೀರು ಚಂದ ಬಿದ್ದಾವ ಹೆಂಗ? ಐ ಶಾಂತಕ್ಕ, ಏನ್ ಕೇಳ್ತ ಶಾಂತಕ್ಕ, ನೀ ಬರೋದಿತ್ತು ನೀರು ಇಷ್ಟು ಚಂದ ಹಾರ್ಯಾವ ಶಾಂತಕ್ಕ, ಪೂರ್ತಿ ಮಷಿನ್ ಮ್ಯಾಗ ಹೋಗ್ಯಾವ ನೋಡಿ ಶಾಂತಕ್ಕ. ನಾ ಇಷ್ಟು ನೀರು ಬೀಳ್ತಾವ ಅಂತ ಅನ್ಕೊಂಡಿದ್ದಿಲ್ಲ ನಾ. ಖುಷಿ ಅಂದ್ರೆ ಖುಷಿ ಆಗ್ಯದ ನೋಡಿ ಶಾಂತಕ್ಕ ನನಗರೇ. ದೇವ್ರ ಕೈ ಬಿಡ್ಲಿಲ್ಲ ನೋಡುವ ಶಾಂತಕ್ಕ ನಮಗ. ನನಗರೇ ನೀರು ಬೀಳತನ ಒಂಥರ ಇದು ಅಲಗತ್ತಿತ್ತು ನೋಡಿ ಶಾಂತಕ್ಕ ನನಗ. ನೀರು ಬೀಳ್ತಾವೋ ಇಲ್ಲೋ, ನೀರು ಬೀಳ್ತಾವೋ ಇಲ್ಲೋ ನಂಗಾಗಿತ್ತು ನೋಡಿ ಶಾಂತಕ್ಕ. ನೀರು ಬಿದ್ದು ಭಾಳ ಖುಷಿ ಆಗ್ಯದ ನೋಡಿ ಶಾಂತಕ್ಕ ನನಗ. ಆಯ್ತು ಬಾಬಾ, ದೇವ್ರ ಪುಣ್ಯದಲ್ಲಿ ಚಂದ ಬಿದ್ದು ಅಲ್ಲಿ ಪರಕ, ಸಾಕ್ ಬಿಡು ನೀರು. ಅದು ಬಿ ನಶಿ ಬಿದ್ದವರಿಗೆ ಸಿಗ್ತಾವೆ ಪರಕ ನೀರ, ಎಲ್ಲರಿಗೆ ಬರಲ್ಲ ನೀರ. ಹಂಗ ಬಾ ಅಂದ್ರ ಒಬ್ಬೊಬ್ರು ಎಷ್ಟೆಷ್ಟು ಬೋರ್ ಹುಡ್ಸ್ಯಾರ ಹೊಲ್ದಾಗ, ನಿಮ್ದು ಒಂದೇ ಸಲ್ತಿಗೆ ಅಷ್ಟು ನೀರು ಬಿದ್ದಾವ ಅಂದ್ರೆ ನಿಮ್ಮ ಪುಣ್ಯನೇ. ಚಂದ ಆಯ್ತು ಬಾಬಾ, ಭೂಮಿ ತಾಯಿ ಕೈ ಬಿಡ್ಲಿಲ್ಲ ಮಗ, ಚಂದ ಐತಿ ಈಗ. ಅಲ್ಲೇ ಅಲ್ಲೇ ಪಾರಕ್ಕ, ಯಾವಾಗ ಕೊಡ್ತಿ ಪಾರ್ಟಿ? ಖುಷಿದಾಗಿದ್ದಿ ಬಕ್ಕಳ, ಎಂದ್ ಕೊಡ್ತಿ ಹೇಳು ಪಾರ್ಟಿ? ಮತ್ ಪಾರ್ಟಿ ಏನಾಗಿರ್ಜಿ ಪಾರ್ಟಿ ಅಂತ ಈಗ ಬೋರಿಂಗ್ ಶಾಂತಿ ಮಾಡ್ತೇವಲ್ಲ, ಅದೇ ಜಗ್ ಮಾಡ್ತೇವ, ಅದ್ರೊಳಗೆ ಎಲ್ಲ ಪಾರ್ಟಿನೂ ಮುಗೀತದ, ಎಲ್ಲಾನು ಮುಗೀತದ. ಬೋರಿಂಗ್ ಶಾಂತಿ ಜಗ್ ಮೇಡಮ್ ಅಂತ ನೀವು ಮಾತ್ರ ಬಿಡ್ಬಾರ್ದು ನೋಡುವ, ಬರ್ಬೇಕು ನೋಡ್ರಿ. ಒಂದ್ ನಸ್ಕಿಗೆ ಎಲ್ಲ ಬಂದು ಎಲ್ಲ ನೀವೇ ಪೂಜೆ ಅದೆಲ್ಲ ಮಾಡ್ಬೇಕು ನೋಡುವ. ನಾ ಒಬ್ಬಾಕಿದ್ದೀನಿ, ನನ್ನ ಕೈಲಿ ಆಗಲ್ಲ, ನಿಮ್ಮೆಗೆ ಭರೋಸೆ ಮಾಡಿ ನೋಡ್ ನಾರಿ. ಐ ಬರಮ್ ತಗೋ ಪಾರಕ, ನೀನು ಬರ್ಲಿಲ್ಲ ಅಂದ್ರೆ ಮತ್ತೆ ಯಾರಿಗೆ ಬರ್ಬೇಕು? ನಾವೇ ಮತ್ತೆ ಬರೋರು ಮಾಡೋರು ಎಲ್ಲ. ನೀ ಏನಾದ್ರೂ ಕುದಿ ಬಿಟ್ಟಾಕ್, ನೀ ಎಂದ್ ಮಾಡಾಕಿದ್ ಹೇಳು, ಅವತ್ತು ಬಂದು ಬಿಡ್ತೇವಂತ.
ಅದೇ ಎಂದಲ್ಲಿಕೇನೆ ಗಿರ್ಜಿ, ಶುಕ್ರವಾರ ದಿನ ಮಾಡ್ಬೇಕಲ್ಲ ಗೊತ್ತಿದ್ದೇವೆ ಹಂಗೆ ಬೆನ್ನಿಗೆ. ಯಾಕಂದ್ರೆ ಸುಮ್ಮ ಮುಂದ್ಕತ್ತ ಹೋಯ್ತಂದ್ರೆ ಅದ್ರೊಳಗೆ ನೀರು ಅದು ಕುಡಿಬಾರ್ದು, ಅದು ಮಾಡ್ಬೇಕಂತ. ಮತ್ತೆ ಹೊಲಕ್ಕೆ ಹೋತೇವಲ್ಲ, ಸುಮ್ಮನೆ ನೆನಪು ನೀರು ಕುಡಿಲಿ ಮಾಡಲಿ ಸುಮ್ಮನೆ ಯಾಕ ಶುಕ್ರವಾರ ದಿನ ಮಾಡಿಬಿಡ್ಬೇಕಂತ ಲಗತ್ತಿದ್ದೆವು. ಶುಕ್ರವಾರ ದಿನ ಫಿಕ್ಸ್ ಮಾಡಿದೆವು ಗಿರ್ಜಿ. ಅಯ್ಯವ್ವ, ನೀ ಶುಕ್ರವಾರ ಫಿಕ್ಸ್ ಮಾಡಿದಿ. ಶುಕ್ರವಾರ ದಿನ ಶಾಂತಕ್ಕನ ಮಗನಿಗೆ ಹೆಣ್ಣು ನೋಡಕ್ ಹೋಗ್ಬೇಕಂತ ನಾವು ಲೆಕ್ಕ ಹಾಕಿದೆವು. ನೀ ಅಂತ ನಮಗೆ ಹೇಳಾರ್ದನೆ ಫಿಕ್ಸ್ ಮಾಡಿದಿ. ಈಗ ನಾವೇನು ಹೆಣ್ಣು ನೋಡಕ್ ಹೋಗ್ಬೇಕೆ? ನೀನು ಬೋರಿಂಗ್ ಶಾಂತಿ ಬರಬೇಕು. ಹಿಂಗ್ಯಾಕ್ ಪಾರಕ್ಕ, ನಮಗೆ ಹೇಳ್ಬೇಕಿಲ್ಲ ಒಂದು ಮಾತು? ಇರ್ಲಕ್ ತಗೋ ಗಿರ್ಜಿ, ಅವರು ಶಾಂತಿ ಮಾಡಲಿ, ಬೋರಿಂಗ್ ಶಾಂತಿ ಮಾಡಲಿ, ಅವ್ರು ಫಿಕ್ಸ್ ಮಾಡ್ಯಾರಂತ. ಇರಲ್ಯಾಕ ನಾವು ಇವತ್ತು ಸೋಮವಾರದಲ್ಲ, ನಾಳೆ ಮಂಗಳವಾರ ದಿನ ಹೋಗ್ಬಿಡಮಂತ ನಡೀತು. ನಮ್ಗೇನು ಹೆಣ್ಣು ನೋಡಕ್ಕೆ ಹಂಗೇನಿದು ಇಲ್ಲ. ಪೂಜೆ ಶುಕ್ರವಾರ ದಿನನೇ ಇರ್ಲಕ್ಕ ಪಾರಕನ ಪೂಜೆ ಈಗ ಬದಲಾಸಂ ಬೇಡ, ನಾವೇ ನಾಳೆ ಹೆಣ್ಣು ನೋಡಕ್ ಹೋಗಮಂತ. ಆಯ್ತು ತಗೋ ಶಾಂತಕ್ಕ, ನಾಳೆಗೆ ಅಂದ್ರೆ ನಾಳೆಗೆ ಹೋಗಮಂತ, ಅದ್ರೊಳಗೇನಿಲ್ಲ. ಅವ್ರಿಗೆ ಹೇಳ್ತೀನಿ ನಾ ಫೋನ್ ಹಚ್ಚಿ, ಶುಕ್ರವಾರ ದಿನ ಅಂತ ಹೇಳಿದ, ಈಗ ಅವ್ರಿಗೆ ನಾಳೆಗೆ ಬರ್ತೇವೆ ಅಂತ ಹೇಳ್ಬಿಡಮಂತ. ಅದ್ರೊಳಗೆ ಏನದ, ಜಲ್ದಿ 9ಕ್ಕೆ ಹೋಗ್ಬಿಡಮಂತ, ಹೋಗಿ ಜಲ್ದಿ ಬಂದ್ರಾಯ್ತು. ಹಂಗಿದ್ರೆ ನಾಳೆಗೆ ಪಾರಕ ನೀನು ತಯಾರಾಗಿ ನೋಡು, ಏನು ನೋಡಕ್ ಹೊಲಕ. ನೀ ಗಿರ್ಜಿ, ಲತಾ ನೀನು ಬಾರೆ ಲತಾ, ಹಂಗೆ ಹೋಗ್ಬರಮ್ಮ ಜಲ್ದಿ. 12ಕ್ಕೆ ಆಫೀಸ್ ಬರ್ತೇವೆ, ಏನು ದೂರ ಇಲ್ಲ ಊರ, ಜಲ್ದಿ ಹೋಗ್ಬರಮಂತ. ತಯಾರಿವ ಎಲ್ಲರೂ. ಐ ಶಾಂತಕ್ಕ, ನಮ್ಮ ಮನೆಗೆ ಕಟ್ಟೋರದು ಬರ್ತಾರಲ್ಲ ಶಾಂತಕ್ಕ, ಅವರಿಗೆ ಚಾದು ಮಾಡ್ಕೊಡ್ಬೇಕಾಗ್ತದೆ. ಮತ್ತೆ ಹೋದ್ಮ್ಯಾಗ ಲೇಟ್ ಆಗ್ತದೆ ಶಾಂತಕ್ಕ. ಮತ್ತೆ ಮುಂದೆ ಇರ್ತಾವಲ್ಲ ಫಂಕ್ಷನ್ಗಳು, ಅದಕ್ಕೆ ಬಂದ್ರಾಯ್ತು. ಈಗೇನು ಹೆಣ್ಣು ನೋಡೋದಲ್ಲ, ನೀವು ಹೋಗ್ಬರಿವ. ಆಯ್ತು ಶಾಂತಕ್ಕ, ನಾಳೆಗೆ ಹೋಗಮ್ಮಂತ ಎಲ್ಲರೂ ಕಲ್ತಿ. ನಾಳೆ ಬಡಬಡ ದಂಧೆ ಮಾಡ್ಕೊಂಡು ತಯಾರಾಗಿ ಬರ್ತೇವಂತ.